ಮೇ 19ರಂದು humnabad ತಾಲೂಕಿನ ಗೌಡ್ವಾಡಿ ಗ್ರಾಮದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿಯಲ್ಲಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ 15 ಮಹಿಳಾ ಸದಸ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಬೆಳವಣಿಗೆ ಕುಂಠಿತ ಮಕ್ಕಳನ್ನು ಶೀಘ್ರವಾಗಿ ಪತ್ತೆ ಹಚ್ಚುವ ವಿಧಾನ, ಮೌಲ್ಯಮಾಪನ ಪ್ರಕ್ರಿಯೆ ಹಾಗೂ ಅದರ ಆಧಾರದ ಮೇಲೆ ಅಗತ್ಯವಿರುವ ಸೇವೆಗಳನ್ನು ನೀಡುವ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದರು. ಅಪೌಷ್ಟಿಕ ಮಕ್ಕಳನ್ನು ಗುರುತಿಸಿ ಪೌಷ್ಟಿಕ ಆಹಾರ ನೀಡುವ ಹಾಗೂ ಸರ್ಕಾರದ ಸೌಲಭ್ಯಗಳು ಮತ್ತು ಸಾಧನೆ ಸಲಕರಣೆಗಳನ್ನು ಒದಗಿಸುವ ಕಾರ್ಯಗಳನ್ನು ಸಂಸ್ಥೆ ಮಾಡುತ್ತಿದೆ ಎಂದು ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮದ ಕಾರ್ಯಕರ್ತ ಶ್ರೀ ಸೂರ್ಯಕಾಂತ್ ರವರು ತಿಳಿಸಿದ್ದಾರೆ. ಕಮಲ್ನಗರ್ ತಾಲೂಕಿನ ತೋರಣ ಗ್ರಾಮದಲ್ಲಿ ಆರ್ಬಿಟ್ ಮತ್ತು Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿ ಕುಮಾರಿ ಸಂಗೀತರವರು ಮಾನಸಿಕ ರೋಗ ಎಂದರೇನು, ಲಕ್ಷಣಗಳು ಮತ್ತು ಕಾರಣಗಳು, ಎದುರಿಸಬೇಕಾದ ವೇಳೆ ಹೇಗೆ ಪತ್ತೆ ಹಚ್ಚಬೇಕು ಎಂಬ ಕುರಿತಾಗಿ ಸಂಕ್ಷಿಪ್ತವಾಗಿ ವಿವರಣೆ ನೀಡಿದರು. ಪ್ರಸ್ತುತ 15 ಗ್ರಾಮಸ್ಥರು ಭಾಗವಹಿಸಿ ಮಾನಸಿಕ ಆರೋಗ್ಯ ಕುರಿತು ನಿಖರ ಮಾಹಿತಿ ಪಡೆದುಕೊಂಡರು. ಮೇ 20ರಂದು humnabad ತಾಲೂಕಿನ ಜರಳ ತಾಂಡದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿಯಲ್ಲಿ ಬೆಳವಣಿಗೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ ಉಪಕೇಂದ್ರ ಆಧಾರಿತ ಚಟುವಟಿಕೆಗಳನ್ನು ನಡೆಸಲಾಯಿತು. ಮಾತಿನ ದೋಷ ಹೊಂದಿದ ಮಕ್ಕಳಿಗೆ 2 ಅಕ್ಷರದ ಶಬ್ದಗಳ ಉಚ್ಚಾರಣೆಯ ಅಭ್ಯಾಸ ನೀಡಲಾಯಿತು. ಬಣ್ಣಗಳನ್ನು ಗುರುತಿಸುವ, ಮನೆಯ ವಸ್ತುಗಳ ಪರಿಚಯ ಮತ್ತು ಸ್ವತಂತ್ರವಾಗಿ ನಡೆಯಲು ಉತ್ತೇಜಿಸುವ ಚಟುವಟಿಕೆಗಳ ಮೂಲಕ ಮಕ್ಕಳ ಅಭಿವೃದ್ಧಿಗೆ ಉತ್ತೇಜನ ಮಾಡಲಾಯಿತು. ಒಂದು ಕೈಯಿಂದ ಇನ್ನೊಂದು ಕೈಗೆ ವಸ್ತು ಬದಲಿಸುವ ಚಟುವಟಿಕೆಯ ಮೂಲಕ ಅವರ ಚೇತನಾತ್ಮಕ ಬೆಳವಣಿಗೆಗೆ ಸಹಾಯ ನೀಡಲಾಯಿತು. ಔರಾದ್ ತಾಲೂಕಿನ ಅಲ್ಲೂರ್ಕೆ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು Navajeevana live love laugh foundation ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕರ್ತರು ಶ್ರೀ ಯೋಹಾನ್ ಮಾನಸಿಕ ಅಸ್ವಸ್ಥತೆ ಎಂದರೆ ಮೆದುಳಿನ ಕಾಯಿಲೆಯಾಗಿದೆ ಎಂದು ವಿವರಿಸುತ್ತಾ ಭಯ, ಆತಂಕ, ಕೋಪ, ಅಳುವುದು, ಬೀದಿಯಲ್ಲಿ ಅಲೆದಾಡುವುದು ಇತ್ಯಾದಿ ಲಕ್ಷಣಗಳು ಕಂಡುಬಂದರೆ ಅದನ್ನು ನಿರ್ಲಕ್ಷಿಸದೆ ತಕ್ಷಣ ಮನೋವೈದ್ಯರ ಸಂಪರ್ಕವನ್ನು ಪಡೆಯಬೇಕು ಎಂದು ಹೇಳಿದರು. ಸಹಾಯಕ್ಕಾಗಿ ಆರ್ಬಿಟ್ ಸಂಸ್ಥೆಯ ಹೆಲ್ಪ್ಲೈನ್ ನಂಬರ್ 9036664271ಗೆ ಕರೆ ಮಾಡಬಹುದು ಎಂದು ಮಾಹಿತಿ ಕೂಡ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ 15 ಜನರು ಭಾಗವಹಿಸಿ ಲಾಭವನ್ನು ಪಡೆದರು. ಮೇ 21ರಂದು humnabad ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಯಿತು. ಈ ಶಿಬಿರದಲ್ಲಿ ಮನೋವೈದ್ಯರಾದ ಡಾಕ್ಟರ್ ರಿತೇಶ್ ಅವರು ಒಟ್ಟು 46 ಫಲಾನುಭವಿಗಳಿಗೆ ಚಿಕಿತ್ಸೆ ನೀಡಿದರು. 2 ಹೊಸ ಫಲಾನುಭವಿಗಳಿಗೆ ಮೌಲ್ಯಮಾಪನ ಮಾಡಿಸಲಾಯಿತು. ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತರಾದ ಶ್ರೀಮತಿ ಪ್ರೀತಿ ಮತ್ತು ಮಹಾದೇವಿ ಇವರು ಶಿಬಿರದಲ್ಲಿ ಭಾಗವಹಿಸಿದ ಹೊಸ ಕಾರ್ಯಕರ್ತರಿಗೆ ಶಿಬಿರದ ಉದ್ದೇಶ ಹಾಗೂ ಕಾರ್ಯಪದ್ಧತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದರು.
ಚಿಟಗುಪ್ಪ ತಾಲೂಕಿನ ಭಾಸ್ಕರ ನಗರದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿ ಬೆಳವಣಿಗೆ ಕುಂಠಿತ ಮಕ್ಕಳಿಗಾಗಿ ವಿವಿಧ ಚಟುವಟಿಕೆಗಳು ನಡೆಸಲಾಯಿತು. ಕಾರ್ಯಕರ್ತೆ ಶ್ರೀಮತಿ ಮಮತಾರವರು ಮಕ್ಕಳಿಗೆ ಬಣ್ಣ ಗುರುತಿಸುವಿಕೆ, ಎರಡು ಶಬ್ದಗಳ ಉಚ್ಚಾರಣೆ, ಸಂಖ್ಯೆಗಳ ಪರಿಚಯದೊಂದಿಗೆ ಸಿಳ್ಳೆ ಹೊಡೆಯುವ ಆಟ, ಮ್ಯೂಸಿಕಲ್ ಕುರ್ಚಿ, ಬಲೂನ್ ಊದಿಸುವಿಕೆ ಹಾಗೂ ಬಣ್ಣದ ವಸ್ತುಗಳನ್ನು ಜೋಡಿಸುವ ತರಬೇತಿಗಳನ್ನು ನೀಡಿದರು. ಈ ಎಲ್ಲ ಚಟುವಟಿಕೆಗಳು ಮಕ್ಕಳ ಒಟ್ಟಾರೆ ಬೆಳವಣಿಗೆಗೆ ಸಾಕಷ್ಟು ಸಹಕಾರಿಯಾಗಿದೆ. ಮೇ 22ರಂದು humnabad ತಾಲೂಕಿನ ಚಂದನಹಳ್ಳಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿ 5 ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳಿಗಾಗಿ ಉಪಕೇಂದ್ರ ಆಧಾರಿತ ಚಟುವಟಿಕೆಗಳನ್ನು ಆಯೋಜಿಸಲಾಯಿತು. ಮಕ್ಕಳಿಗೆ ನೆಲದ ಮೇಲೆ ಸಮತೋಲನದಿಂದ ಕುಳಿತುಕೊಳ್ಳುವ ತರಬೇತಿ, ಒಂದು ಕೈಯಿಂದ ಇನ್ನೊಂದು ಕೈಗೆ ವಸ್ತುಗಳನ್ನು ಪಾಸು ಮಾಡುವ ಅಭ್ಯಾಸ ಮತ್ತು ಬಣ್ಣ ಗುರುತಿಸುವಿಕೆ ಸೇರಿದಂತೆ ಹಲವಾರು ಚಟುವಟಿಕೆಗಳನ್ನು ಮಾಡಿಸಲಾಯಿತು. ಕಲಿಕೆಯಲ್ಲಿ ಹಿಂದೆ ಉಳಿದ ಮಕ್ಕಳಿಗೂ ಪ್ರತ್ಯೇಕ ಚಟುವಟಿಕೆಗಳನ್ನು ನೀಡಲಾಯಿತು. ಅಂಗನವಾಡಿ ಶಿಕ್ಷಕರಿಗೆ ಈ ಚಟುವಟಿಕೆಗಳನ್ನು ಹೇಗೆ ನಡೆಸಬೇಕು ಎಂಬ ಬಗ್ಗೆ ಮಾರ್ಗದರ್ಶನವೂ ನೀಡಲಾಯಿತು. ಆರ್ಬಿಟ್ ಸಂಸ್ಥೆಯು ಹುಮ್ನಾಬಾದ್ನಲ್ಲಿ ತಾಲೂಕು ಒಕ್ಕೂಟ ಬಲವರ್ಧನೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಂಡಿತು. ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ವಕೀಲರು ಶ್ರೀಮತಿ ಗೀತಾ ರೆಡ್ಡಿ ಇವರು ನಾಯಕತ್ವವೇ ಒಕ್ಕೂಟ ಬಲವರ್ಧನೆಯ ಮೂಲ ಬಲ ಎಂದು ಹೇಳಿದರು. ಮಹಿಳಾ ಸಬಲೀಕರಣ ಯೋಜನೆಯ ಸಂಯೋಜಕಿ ಶ್ರೀಮತಿ ನಿರ್ಮಲಾ ಇವರು ಒಕ್ಕೂಟದ ನೀತಿ ನಿಯಮಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದರು. ಸಂಸ್ಥೆಯ ನಿರ್ದೇಶಕರು ಫಾದರ್ ವಿಕ್ಟರ್ ವಾಸ್ ಇವರು ಒಕ್ಕೂಟಗಳು ಸಂಘ ಮಹಾಸಂಘಗಳ ಜವಾಬ್ದಾರಿ ಹೊತ್ತು ಬಲಿಷ್ಠರಾಗಬೇಕು ಎಂದು ಪ್ರೇರಣಾದಾಯಕ ಭಾಷಣ ನೀಡಿದರು. ಈ ಕಾರ್ಯಕ್ರಮದಲ್ಲಿ 41 ಜನ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಉಪಯುಕ್ತ ಮಾಹಿತಿ ಪಡೆದರು.
ನಮ್ಮ ಅಣ್ಣಂದ್ರಲ್ಲೇ ಕಲಿಸಿದ್ರು. ಬಟ್ ಇವಾಗ ನಿಮ್ಮ ಮಕ್ಳಿಗೆ ನೀವು ಮುಂದೆ ನನ್ನ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬಾರ್ದು, ಏನಾಗ್ತೋ ಅಂತ ಟೋಟಲ್ ಸಂಕೋಚ. ನಿಮ್ಮ ಮಕ್ಳ ಮೇಲೆ ಭರೋಸೆ ಇಟ್ಟರೆ ಅವ್ರು ಗ್ಯಾರಂಟಿ ಕಲಿತೇ ಕಲಿತಾರೆ. ಅವ್ರೇನಂತಾರೋ ಇವ್ರೇನಂತಾರೋ ಟೋಟಲ್ ತಿಳ್ಕೊಲಿಕ್ಕೆ ಹೋಗ್ಬೇಡ. ಒಟ್ಟ ಹೆಸರು ಮನ್ಸಿಗೆ ಹಚ್ಕೊಲಿಕ್ಕೆ ಹೋಗ್ಬೇಡ ಟೋಟಲಿ. ಅವ್ರು ಮಸ್ತ್ ಈಗ ಮೊನ್ನೆ 10th result ನೋಡೀವಿ, PUC result ನೋಡೀವಿ. ಹೆಣ್ಣು
ಸಂಘಗಳನ್ನು ಮುನ್ನಡೆಸುವ ಜವಾಬ್ದಾರಿ ನಿಮ್ಮದು. ಅದಕ್ಕೋಸ್ಕರ ನೀವು ಇವತ್ತು ತ್ಯಾಗ ಮಾಡಲಿಲ್ಲ, ನೀವು ಒಗ್ಗಟ್ಟಾಗಿ ಇರಲ್ಲ ಅಂದರೆ ಮುಂದೆ ಇದರ ಅನಾಹುತಕ್ಕೆ ನೀವೇ ಕಾರಣಕರ್ತರು, ಸಂಸ್ಥೆ ಅಲ್ಲ. ನಮ್ಮಿಂದ ಆದಷ್ಟು ಎಲ್ಲವನ್ನೂ ನಾವು ನೀಡ್ತಾ ಬಂದಿದ್ದೇವೆ. ಯಾರು ಕೂಡ ಒಂದು ಕಾರ್ಯಕ್ರಮಕ್ಕೆ 25-30 ವರ್ಷ ಸಹಾಯ ಮಾಡಲ್ಲ. ಆದರೆ ಈ ಮಹಿಳಾ ಸಬಲೀಕರಣ ಕಾರ್ಯಕ್ರಮಕ್ಕೆ ನಾವು 25 ವರ್ಷದಿಂದ ಅಧಿಕವಾಗಿ ಸಹಾಯ ಮಾಡ್ತಾ ಬಂದಿದ್ದೇವೆ. ಕಾರಣ, ನಮ್ಮ ಈ ಹಿಂದುಳಿದ ಪ್ರದೇಶದಲ್ಲಿ ಮಹಿಳೆಯರು ಆವಾಗ ಅನಕ್ಷರಸ್ಥರಿದ್ದರು, ಓದು ಬರೀಲಿಕ್ಕೆ ಬರಲಿಲ್ಲ. ಈಗ ಓದು ಬರೀಲಿಕ್ಕೆ ಬಂದರೂ ಕೂಡ ತ್ಯಾಗ ಮಾಡಲು ನಾವು ಸಿದ್ಧರಿಲ್ಲ.
ಔರಾದ್ ತಾಲೂಕಿನ ಚಂದೂರಿ ಗ್ರಾಮದಲ್ಲಿ ಆರ್ಬಿಟ್ ಸಂಸ್ಥೆಯ ನವಜೀವನ ಕಾರ್ಯಕ್ರಮದ ಅಡಿಯಲ್ಲಿ ಮಾನಸಿಕ ಅಸ್ವಸ್ಥರ ಪಾಲಕರ ಸಭೆ ನಡೆಯಿತು. ಕಾರ್ಯಕರ್ತೆ ಶ್ರೀಮತಿ ಸಂಗೀತಾ ಇವರು ಮಾನಸಿಕ ಅಸ್ವಸ್ಥರಿಗೆ ಸರ್ಕಾರದಿಂದ ಲಭ್ಯವಾಗುವ ವಿವಿಧ ಸೌಲಭ್ಯಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು. ಪಾಲಕರಿಗೆ ಮಾನಸಿಕ ಅಸ್ವಸ್ಥರಿಗೆ ಸದಾ ಪ್ರೀತಿ, ಸಹನೆ ಮತ್ತು ಸರಿಯಾದ ಆರೈಕೆ ಅತ್ಯವಶ್ಯಕ ಎಂಬ ಸಂದೇಶವನ್ನು ಅವರು ನೀಡಿದರು. ಸಭೆಯಲ್ಲಿ ಒಟ್ಟು ಐದು ಜನ ಪಾಲಕರು ಭಾಗವಹಿಸಿ ಮಾಹಿತಿಯನ್ನು ಪಡೆದುಕೊಂಡರು. ಬೀದರ್ ಜಿಲ್ಲೆಯ ಅಣದೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರ್ಬಿಟ್ ಸಂಸ್ಥೆ ಮತ್ತು ನವಜೀವನ ಲಿವ್ ಲವ್ ಲಾ ಫೌಂಡೇಶನ್ ಸಂಯುಕ್ತಾಶ್ರಯದಲ್ಲಿ ಮಾನಸಿಕ ಆರೋಗ್ಯ ಜಾಗೃತಿ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಆರ್ಬಿಟ್ ಸಂಸ್ಥೆಯ ಕಾರ್ಯಕರ್ತ ಶ್ರೀ ಆನಂದ್ರವರು ಮಾನಸಿಕ ಅಸ್ವಸ್ಥರ ದೈನಂದಿನ ಚಟುವಟಿಕೆಗಳು ಮತ್ತು ಸರಿಯಾದ ಆರೈಕೆ ಕುರಿತು ಉಪಯುಕ್ತ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಒಟ್ಟು 19 ಜನ ಆರೈಕೆದಾರರು ಭಾಗವಹಿಸಿ ತರಬೇತಿಯನ್ನು ಪಡೆದರು. ಮೇ 19ರಂದು ಸೇವಾ ಸಂಗಮ ಸಂಸ್ಥೆ ಮತ್ತು ಸಾಕ್ಯಾ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ರೈಸ್ ಬಯೋನಿಕ್ಸ್ ಮಾರ್ಗದರ್ಶನದಲ್ಲಿ 36 ಮಕ್ಕಳ ದೈಹಿಕ ಮಾಪನ ಹಾಗೂ ಸಾಧನ ಸಲಕರಣೆಗಳ ಮೌಲ್ಯಮಾಪನ ಕಾರ್ಯಾಚರಣೆ ನಡೆಯಿತು. ಈ ವೇಳೆ ಡಾಕ್ಟರ್ ಮನೀಷಾ ಸಮಲ್ ಮತ್ತು ಡಾಕ್ಟರ್ ರಿಂಪಲ್ ಲೋರಾ, ಕ್ಲಿನಿಕಲ್ ಪ್ರೋಟಟಿಸ್ಟ್ ಹಾಗೂ ಆರ್ಥೋಟಿಸ್ಟ್ಗಳು, ಬಸಯ್ಯ ಹಿರೇಮಠ್, ಸೀನಿಯರ್ ಪಿಒ ತಂತ್ರಜ್ಞಾನ ಮತ್ತು ಶ್ರೀ ಜಯಕೃಷ್ಣನ್, ಕ್ರಿಯೇಟಿವ್ ಮತ್ತು ಮೀಡಿಯಾ ಸ್ಪೆಷಲಿಸ್ಟ್ ಉಪಸ್ಥಿತರಿದ್ದರು. ಸಾಕ್ಯ ಸಂಸ್ಥೆಯ ತಜ್ಞರು ಮತ್ತು ಸೇವಾ ಸಂಗಮ ಸಂಸ್ಥೆಯ ನಿರ್ದೇಶಕರು ಫಾದರ್ ವಿಕ್ಟರ್ ವಾಸ್ ಮಾತನಾಡಿ, ಇಂತಹ ತಾಂತ್ರಿಕ ಸಾಧನಗಳ ಮೂಲಕ ಬೆಳವಣಿಗೆಯಲ್ಲಿ ಕುಂಠಿತ ಮಕ್ಕಳ ಜೀವನದಲ್ಲಿ ನಿಜವಾದ ಬದಲಾವಣೆಯನ್ನು ತರುವ ಪ್ರಯತ್ನ ಮಾಡಲಾಗುತ್ತಿದೆ. ಪೋಷಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಹಾಗೂ ಆರಂಭಿಕ ಶಿಕ್ಷಣ ಯೋಜನೆಯ ಸಿಬ್ಬಂದಿ ಭಾಗವಹಿಸಿದರು. ಮೇ 21ರಂದು ಕಲಬುರಗಿ ಪಟ್ಟಣ ಸಂಜೀವನಗರದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಯೋಜನೆಯ ಅಡಿಯಲ್ಲಿ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ 0ಯಿಂದ 6 ವರ್ಷದೊಳಗಿನ ಬೆಳವಣಿಗೆಯಲ್ಲಿ ಕುಂಠಿತ ಹೊಂದಿರುವ ಮಕ್ಕಳನ್ನು ಹೇಗೆ ಗುರುತಿಸಬೇಕು ಮತ್ತು ತಕ್ಕ ಚಟುವಟಿಕೆಗಳ ಮೂಲಕ ಅವರ ಬೆಳವಣಿಗೆಗೆ ಸಹಾಯ ಮಾಡುವುದೆಂಬ ಕುರಿತು ಮಾಹಿತಿ ನೀಡಲಾಯಿತು. ಸಂಪನ್ಮೂಲ ವ್ಯಕ್ತಿಯಾಗಿದ್ದ ಶ್ರೀಮತಿ ವಿಜಯಲಕ್ಷ್ಮಿ ಇವರು ಈ ಯೋಜನೆಯ ಉದ್ದೇಶವೇ ಮಕ್ಕಳ ನ್ಯೂನತೆಗಳಿಗೆ ತಕ್ಕ ಬೆಂಬಲ ಒದಗಿಸುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ 15 ಜನ ಸದಸ್ಯರು ಮತ್ತು ಕಿಶೋರಿಯರು ಭಾಗವಹಿಸಿದರು.